ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಕುಂಭರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಾವು ಕುಂಭರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ತಿಳ್ಕೊಳ್ಳೋ ಮೊದಲು ಈ ಕುಂಭರಾಶಿಯ ಒಂದು ಕ್ಯಾರೆಕ್ಟರ್ ತಿಳ್ಕೊಬೇಕು. ಕುಂಭರಾಶಿ ಅಂತ ಹೇಳಿದ್ರೆ ಅದು ಶನಿಯ ರಾಶಿ ಆಗ್ತದೆ. ಇವರು ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ನೋಡೋದಾದರೆ, ಈ ಕುಂಭರಾಶಿಯವರ ಬಳಿ ಒಂದು ಎಷ್ಟೊಂದು ಹಣ ಇದ್ದರೂ ಕೂಡ ಇವರು ಅದನ್ನು ತೋರ್ಪಡಿಸಿಕೊಳ್ಳಲ್ಲ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಕುಂಭರಾಶಿಯವರ ಬಳಿ ಎಷ್ಟೊಂದು ಹಣ ಇದ್ದರೂ ಕೂಡ ಅವರು ತೋರ್ಪಡಿಸಿಕೊಳ್ಳಲ್ಲ. ಒಂದು ವೇಳೆ ಅವರ ಹತ್ರ ಹಣ ಇಲ್ಲದಿದ್ದರೂ ಕೂಡ ತೋರ್ಪಡಿಸಿಕೊಳ್ಳಲ್ಲ ಅವರು. ಮತ್ತು ಇವರು ಹಣದ ವಿಷಯವಾಗಿ ಬೇರೆಯವರಿಂದ ಜಾಸ್ತಿ ಸಹಾಯ ಕೇಳೋದು, ಸಾಲ ಕೇಳೋದು ಮಾಡೋದು ತುಂಬ ರೇರ್ ಇವರು ಕುಂಭರಾಶಿಯವರು. ಯಾಕಂದರೆ ಇವರಿಗೆ ಮೂಲತಃ ಒಂದು ಸ್ವಾಭಿಮಾನ ಜಾಸ್ತಿ ಕುಂಭರಾಶಿಯವರಿಗೆ. ಅಂದರೆ ತಾನು ಸಹ ಸ್ವಾವಲಂಬಿ ಆಗಿರಬೇಕು, ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರ್ದು ಅಂತ ಒಂದು ತುಂಬ ಒಂದು ಇರ್ತದೆ ಇವರಿಗೆ, ಕುಂಭರಾಶಿಯವರಿಗೆ. ಆದ ಕಾರಣ ಇವರ ಬಳಿ ಹಣ ಇದ್ದರೂ ಕೂಡ ಅದನ್ನು ತೋರ್ಪಡಿಸಿಕೊಡಲ್ಲ. ಮತ್ತು ಹಣ ಇಲ್ಲದಿದ್ದರೂ ಕೂಡ ಅವರು ಹೆಲ್ಪ್ ಕೇಳೋದು ತುಂಬ ಕಮ್ಮಿ, ತುಂಬ ರೇರ್ ಕೇಸಲ್ಲಿ ಕೇಳ್ಬೋದು. ಬಟ್ ಕುಂಭರಾಶಿಯ ಒಂದು ಭಾಳಷ್ಟು ಜನ ಹಣ ಬೇರೆಯವರಿಂದ ಹೆಲ್ಪ್ ಕೇಳೋದು ತುಂಬ ಕಮ್ಮಿ. ಅವರು ಹಣ ಇದ್ದರೂ ಕೂಡ ಸಿಂಪಲ್ಲಾಗಿರ್ತಾರೆ, ಅಥವಾ ಹಣ ಇಲ್ಲದಿದ್ದರೂ ಕೂಡ ಸಿಂಪಲ್ಲಾಗಿ ಅದೇ ಥರ ಇರ್ತಾರೆ ಅವರು. ಹಣ ಇದ್ದರೂ, ತುಂಬ ಒಂದು ಹಣ ಇದ್ದರೂ ಕೂಡ ಅವರು ಸಿಂಪಲ್ಲಾಗಿಯೇ ಇರ್ತಾರೆ, ಅವರು ತೋರ್ಪಡಿಸಿಕೊಳ್ಳಲ್ಲ. ಅಂದರೆ ಕೆಲವರು ತುಂಬ ಹಣ ಇದ್ದ ಕೂಡಲೇ ಒಂಥರ ಶೋಕಿ ಮಾಡೋದು ಈ ಥರ ಎಲ್ಲ ಇರ್ತಾರಲ್ಲ, ಬಟ್ ಕುಂಭರಾಶಿಯವ್ರ ಆ ಥರ ಮಾಡಲ್ಲ. ಸಿಂಪಲ್ಲಾಗಿ, ತುಂಬ ಸಿಂಪಲ್ಲಾಗಿರ್ತಾರೆ ಇವರು. ಮತ್ತು ಇವರು ಖರ್ಚಿನ ವಿಷಯದಲ್ಲಿ ಕೂಡ ತುಂಬ ಸಂತುಲತೆ ಇರ್ತದೆ. ಯಾವುದಾದ್ರೂ ಒಂದು ಖರ್ಚು ಮಾಡಬೇಕಾಗಿ ಬಂದಾಗ ತುಂಬ ಒಂದು ಸಂತುಲತೆಯಿಂದ, ಅಂದರೆ ತುಂಬ ಆಲೋಚನೆ ಮಾಡಿ ಅದನ್ನು ತಮಗೇನಾದರೂ ಯೂಸ್ ಆದರೆ ಮಾತ್ರ ಅದನ್ನು ಖರ್ಚು ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಸುಮ್ಮ ಸುಮ್ಮನೆ ಎಲ್ಲ ಖರ್ಚು ಮಾಡಲಿಕ್ಕೆ ಹೋಗಲ್ಲ ಈ ಕುಂಭರಾಶಿಯವರು. ಮತ್ತು ತುಂಬ ಆಲೋಚನೆ ಮಾಡಿ ಖರ್ಚು ಮಾಡ್ತಾರೆ ಅವರು. ಯಾಕಂದರೆ ಖರ್ಚಿನ ವಿಷಯದಲ್ಲಿ ತುಂಬ ಒಂದು ಸಂತುಲತೆ ಭಾವನೆ ಇರ್ತದೆ ಇವರಿಗೆ ಮೈಂಡಲ್ಲಿ. ಮತ್ತು ಇವರು ಹೆಚ್ಚಾಗಿ ಇವರು ಕುಂಭರಾಶಿಯವರು ಈ ಇನ್ಸೂರೆನ್ಸಲ್ಲಿ ಹಣ ತೊಡಗಿಸಿಕೊಳ್ಳೋದು ಜಾಸ್ತಿ. ಯಾಕಂದರೆ ಇವರಿಗೆ ಇನ್ಸೂರೆನ್ಸ್ ಬಗ್ಗೆ ತುಂಬ ಆಸಕ್ತಿ ಇರ್ತದೆ. ಅಂದರೆ ತಾವು ತಮ್ಮ ಒಂದು ಲೈಫಲ್ಲಿ ಭವಿಷ್ಯದಲ್ಲಿ ಏನಾದರೂ ತಮಗೆ ತಮ್ಮ ಒಂದು ಹಣ ಒಂದು ಸಹಕಾರಿಯಾಗಿರಬೇಕಂತ ಇವರಿಗೆ ಒಂದು ತುಂಬ ಇರ್ತದೆ ಈ ಕುಂಭರಾಶಿಯವರಿಗೆ. ಆ ಕಾರಣ ಫ್ಯೂಚರಲ್ಲಿ ತುಂಬ ಒಂದು ತನಗೆ ಒಂದು ಹಣಕಾಸಿನ ವಿಷಯದಲ್ಲಿ ತುಂಬ ಒಂದು ಹೆಲ್ಪ್ ಆಗಬೇಕಂತ ಅಂದ್ಕೊಳ್ಳೋ ಕಾರಣ ಇವರು ಈ ಇನ್ಸೂರೆನ್ಸು, ವಿಮೆ ಅಥವಾ ಏನಾದರೂ ಇನ್ವೆಸ್ಟ್ಮೆಂಟು ಇದರಲ್ಲೆಲ್ಲ ತುಂಬ ಒಂದು ಹೆಚ್ಚಾಗಿ ಹಣ ಇದು ಮಾಡೋದು ಜಾಸ್ತಿ ಅವರು ಇನ್ವೆಸ್ಟ್ ಮಾಡೋದು. ಬಟ್ ಇವರು ಶೇರ್ ಮಾರ್ಕೆಟಲ್ಲಿ ಹಣ ಇದು ಮಾಡೋದು ಕಮ್ಮಿ ಅವರು. ಈ ಕುಂಭರಾಶಿಯವರು ಏನಾದರೂ ಒಂದು ತುಂಬ ಲಾಭ ಇದೆ ಅಂತ ತಿಳ್ಕೊಂಡ್ರೆ ಮಾತ್ರ ಇವರು ಹಣ ಇನ್ವೆಸ್ಟ್ ಮಾಡ್ತಾರೆ. ಬಟ್ ಶೇರ್ ಮಾರ್ಕೆಟಲ್ಲಿ ಇವರು ತುಂಬ ಕಮ್ಮಿ ಇವರು ಇನ್ವೆಸ್ಟ್ ಮಾಡೋದು. ಶೇರ್ ಮಾರ್ಕೆಟ್ ಆಗಲಿ ಮತ್ತು ಬೇರೆ ಬೇರೆ ಶೇರ್ ಮಾರ್ಕೆಟ್ ಥರ ಇದೆಯಲ್ಲ, ಆ ಥರದಲ್ಲಿ ಇವರು ಇದು ಮಾಡಲ್ಲ. ಅಂದರೆ ಇವರು ಈ ಕುಂಭರಾಶಿಯವರಿಗೆ ಅಂತ ಹೇಳಿದ್ರೆ ತಾವು ಏನಾದರೂ ಹಣ ಇನ್ವೆಸ್ಟ್ ಮಾಡಬೇಕಾದ್ರೆ ಅದರಿಂದ ಬರಬೇಕು, ಪ್ರತಿಫಲ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ಸುಮ್ಮ ಸುಮ್ಮನೆ ಇವರು ಇನ್ವೆಸ್ಟ್ ಮಾಡಲ್ಲ. ಇದೊಂದು ಪಾಸಿಟಿವ್ ಪಾಯಿಂಟ್ ಇರೋದು. ಮತ್ತು ಹಣದ ಖರ್ಚಿನ ಮೇಲೆ ತುಂಬ ಒಂದು ಕಂಟ್ರೋಲ್ ಇರೋ ಕಾರಣ ಈ ಕುಂಭರಾಶಿಯವರ ಒಂದು ಆರ್ಥಿಕ ಸ್ಥಿತಿ ತುಂಬ ಚೆನ್ನಾಗಿಯೇ ಇರ್ತದೆ.
ಇದು ಕುಂಭರಾಶಿಯವರ ಒಂದು ಆರ್ಥಿಕ ಸ್ಥಿತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀನರಾಶಿಯವರ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ.